3 ಹಸುಗಳ ಕೆಚ್ಚಲು ಕೊಯ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರ್ ಕೂಡ ಮಾತನಾಡಿದ್ದಾರೆ. ಕಾನೂನಿನ ವಿರುದ್ಧವಾಗಿ ನಡೆಯೋರಿಗೆ ಕ್ಷಮೆ ಇಲ್ಲ ಅನ್ನುವಂಥ ಮಾತನ್ನ ಈಗ ಪರಮೇಶ್ವರ್ ಹೇಳ್ತಾ ಇದ್ದಾರೆ. ಯಾರನ್ನೋ ಕರ್ತಂದು ಅರೆಸ್ಟ್ ಮಾಡೋದಕ್ಕೆ ಆಗಲ್ಲ, ಹಾಗೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ BJPಗರು ಹೇಳ್ತಾ ಇದ್ದಾರೆ. ಆದರೆ ಅವರ ಆರೋಪಕ್ಕೆ ತಿರುಗೇಟು ನೀಡ್ತಾ ಪರಮೇಶ್ವರ್ ಅವರು ಯಾರನ್ನೋ ಕರ್ಕೊಂಬಂದು ನಾವು ಅರೆಸ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಿದ್ದಾರೆ. ಅವನ ಬಗ್ಗೆ ಸಾಕ್ಷಿ ಸಿಕ್ಕಿದ್ದಕ್ಕೆ ಅರೆಸ್ಟ್ ಮಾಡ್ತಿದ್ದಾರೆ. ಅವನ ಜೊತೆ ಬೇರೆ ಯಾರಾದರೂ ಇದ್ದರೆ ಬಾಯಿ ಬಿಡ್ತಾನೆ, ಆಗ ಅವರನ್ನೂ ಕೂಡ ಕರೆತಂದು ಕೇಸ್ ದಾಖಲು ಮಾಡ್ತೀವಿ ಅನ್ನುವಂಥ ಮಾತನ್ನು ಪರಮೇಶ್ವರ್ ಹೇಳ್ತಾ ಇದ್ದಾರೆ.
ಅವ್ರು ಯಾರೇ ಇರಲಿ, ಎಷ್ಟೇ ದೊಡ್ಡವ್ರು ಇರಲಿ, ಚಿಕ್ಕವ್ರು ಇರಲಿ, ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥ ಅವರಿಗೆ ಕ್ಷಮೆ ಇರ್ತದ? ಅದರಿಂದ ಇವತ್ತು ಅವನು ಯಾರನ್ನೋ ಕರ್ಕೊಂಡು ಬಂದು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾರನ್ನೂ ತಗೊಂಡು ಬಂದು ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೇನಾದರೂ ಆ ಘಟನೆಗೆ ಒಂದಿಷ್ಟು ಸಂಬಂಧ ಇದ್ದರೆ ಅಥವಾ ಅವರು ಪ್ರಿಲಿಮಿನರಿಯಾಗಿ ಅವನು ಕರ್ಕೊಂಡು ಬಂದಿದ್ದಾರೆ, ಒಂದು ವೇಳೆ ಇನ್ಯಾರಾದರೂ ಇದ್ದರೆ ಅವನೇ ಬಾಯ್ ಬಿಡ್ತಾನೆ, ಆಗ ಅವ್ರನ್ನೂ ಕರ್ಕೊಂಡು ಬರ್ತಾರೆ, ಅವ್ರ ಮೇಲೂ ಕೇಸ್ ಹಾಕ್ತಾರೆ. ಅದು ಪ್ರಿಲಿಮಿನರಿಯಾಗಿ ಆಗ್ತಕ್ಕಂಥ. ಈಗ ನಿನ್ನೆ Bengaluru ಇನಲ್ಲಿ ಆಗಿದ್ದ ಘಟನೆ ಕೂಡ ಅದೇ ರೀತಿಯಲ್ಲಿ. ಅವನು ಒಬ್ಬನೇ ವ್ಯಕ್ತಿ, ಅವನು ಬಿಹಾರದಿಂದ ಬಂದಿದ್ದಾನೆ. ಬಂದು ಇಲ್ಲಿ ಅವನಿಗೆ ಮಾನಸಿಕವಾಗಿ ಅವನಿಗೇನೇನೋ ಹಾಕ್ಕೊಂಡಿದೆ, ಅದು ಕುಡಿದ್ಬಿಟ್ಟು ಆ ಕುಡಿದ ಇದರಲ್ಲಿ ಅವನು ಹೋಗಿ ಹಸುಗಳ ಕೆಚ್ಚಲನ್ನು ಕತ್ತರಿಸಿದ್ದಾನೆ, ಕುಯ್ದಿದ್ದಾನೆ. ಅದು ಮಾನವೀಯತೆ ಇರೋರು ಯಾರು ಅಂತ ಕೆಲಸ ಮಾಡೋದಿಲ್ಲ. ಅದಕ್ಕೆ ಅವನಿಗೆ ಅರೆಸ್ಟ್ ಮಾಡಿದ್ದಾರೆ. ಈಗ ಅವನಿಂದನೂ ಯಾರೋ ಇದ್ದಾರೆ ಅಂದಾಗ ಅದನ್ನು ಅವನೇ ಬಾಯ್ ಬಿಡಬೇಕಲ್ಲ, ಅವ್ನು ಬಾಯ್ ಬಿಡ್ತಾನೆ. ಇದ್ದರೆ ಯಾರಾದರೂ ಹೇಳ್ಕೊಟ್ಟು ಮಾಡಿಸಿದ್ರೆ ಅವ್ನು ಬಾಯ್ ಬಿಡ್ತಾನೆ.